Welcome to School Tech Karnataka channel. Like ಮಾಡಿ, SHARE ಮಾಡಿರಿ, SUBSCRIBE ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ ಮೂರನೇ ತರಗತಿಯ ಭಾಗ 2ರಲ್ಲಿ ಪಾಠ 12 ಅನಾರೋಗ್ಯದ ಸಿಂಹ ಪದ್ಯ ಇದೆ. ಸೊ ನೀವು ಇನ್ನೂ ಚಾನಲ್ನ SUBSCRIBE ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ SUBSCRIBE ಮಾಡಿಕೊಳ್ಳಿ, ಯಾಕಂದರೆ ಇದೇ ರೀತಿಯ ಎಲ್ಲ ವಿಡಿಯೋಗಳನ್ನು ನಾವು ಹಾಕ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ SUBSCRIBE ಮಾಡಿಕೊಳ್ಳಿ. ಯಾಕೆ SUBSCRIBE ಮಾಡ್ಕೊಳ್ಳಿ ಅಂದರೆ ಮೂರನೇ ತರಗತಿದ್ದಷ್ಟೇ ಅಲ್ಲ, 4ನೇ, 5ನೇ, 6ನೇ ತರಗತಿಗಳನ್ನು ಎಲ್ಲ ಅಭ್ಯಾಸಗಳನ್ನು ನಾವು ಹಾಕುತ್ತಿದ್ದೇವೆ. ಸೊ ಮುಂದೆ ನಿಮಗೆ ಉಪಯೋಗವಾಗುತ್ತದೆ, ಅಲ್ಲಿ ಇಲ್ಲಿ ಹುಡ್ಕೊಂತ ಕೂಡಿರ್ಬೇಕಿಲ್ಲ, ಆಯ್ತಾ? ಸಾಮರ್ಥ್ಯ: ಕಥನ ವಿವರಣೆ ಮತ್ತು ಒಗಟುಗಳನ್ನು ಆಲಿಸುವುದರ ಜೊತೆಗೆ ಅರ್ಥ ಮಾಡಿಕೊಳ್ಳುವುದು, ಆಯ್ತಾ? ಸೊ ಇಲ್ಲಿ ಇದು ಪದ್ಯ ಇದೆ, ನಾನು ಓದ್ತೀನಿ. ಕಾಡಿನ ರಾಜ ಸಿಂಹರಾಯನು ಕಾಯಿಲೆ ಬಿದ್ದನು ಕೇಳಿ ಕಥೆ. ಅನ್ನುವ ಸೇರದು ಸೇರು ಸೇರದು ರಾಜನಿಗಾಯಿತು ಬಹಳ ವ್ಯಥೆ, ಆಯ್ತಾ? ಅನ್ನವೂ ಸೇರದು ನೀರು ಸೇರದು. ಅದಾದ್ಮೇಲೆ ಅಡವಿಯಲ್ಲಿರುವ ವೈದ್ಯರನ್ನೆಲ್ಲ ಸರದಿಯಂತೆ ಅವ ಕರೆಸಿದನು. ಡಾಕ್ಟರ್ ಜಿಬ್ರಾ ರಾಜನ ಪರೀಕ್ಷಿಸಿ ಬಾಯನ್ನು ತೆಗೆಯಲು ಹೇಳಿದನು. ಅದಾದ್ಮೇಲೆ ವೈದ್ಯರ ಆಜ್ಞೆಯ ಮೀರದ ಸಿಂಹ ಬಾಯನ್ನು ತೆರೆದು ತೋರಿಸಿತು. ದುರ್ವಾಸನೆಯ ಉಸಿರಿದೆ ಎಂದು ಡಾಕ್ಟರ್ ಜಿಬ್ರಾ ಹೇಳಿದನು. ಅದಾದ್ಮೇಲೆ ಸಿಂಹ ಏನು ಹೇಳುತ್ತೆ? ಹೀಗೆ ಹೇಳಲು ಎಂತ ಧೈರ್ಯ ಎನ್ನುವ ಸಿಂಹವು ಗರ್ಜಿಸಿತು. ಸತ್ಯವ ಹೇಳಿದ ವೈದ್ಯನನ್ನು ಬೈದು ಹೊರಗಡೆ ಓಡಿಸಿತು. ಮುಂದಿನ ಸರದಿ ಡಾಕ್ಟರ್ ಹೈನಾ ಸಿಂಹದ ಬಾಲನ್ನು ತಟ್ಟಿದಳು. ನಾಡಿಯ ಹಿಡಿದು ನೋಡಿದ ನಂತರ ಬಾಯನ್ನು ತೆರೆಯಲು ಹೇಳಿದಳು. ಎಂತಹ ಸುವಾಸನೆ ನಿಮ್ಮ ಉಸಿರಲಿ ಎನ್ನುತ್ತ ಮುಖವನ್ನು ನೋಡಿದಳು. ಸಿಂಹಕ್ಕೆ ಕೋಪವು ನೆತ್ತಿಗೆ ಏರಿ ಮುಖಸುತ್ತಿ ಮಾಡಿವಿ ಎಂದಿತು. ಅದಾದ್ಮೇಲೆ ಇರುವ ಸತ್ಯವ ಹೇಳಲು ಹೆದರಿದ ಹೈನಾಳನು ಹೊರ ಹಾಕಿಸಿತು. ನಂತರ ಸರದಿ ಜಾನ ವೈದ್ಯನರಿ ಬಾಗಲು ತಟ್ಟಿ ಒಳಬಂದಿತು. ಸಾರ್ವಭೌಮರ ಉಪಚರಿಸುತ್ತಾ ಬಾಯನ್ನು ತೆರೆಯಲು ವಿನಂತಿಸಿತು. ಉಸಿರನು ಕುರಿತು ಏನು ಹೇಳುವಿರಿ ಎನ್ನುತ್ತ ಬಾಯನ್ನು ತೆರೆಯಿತು. ಚಾಣಾಕ್ಷನರಿಯು ತಕ್ಷಣ ಹೇಳಿತು, ಶೀತದಿ ಮೂಗು ಕಟ್ಟಿದ ಒಡೆಯ, ವಾಸನೆಯೇನು ತಿಳಿಯದು ನನಗೆ ಎನ್ನುತ್ತ ಕೇಳಿತು ಕ್ಷಮೆಯನು. ಸಿಂಹದ ಕೋಪಕ್ಕೆ ಬಲಿಯಾಗದೆ ಪಾರಾಯಿತು ನರಿಯು. ಅಂದರೆ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಎನ್ನುವುದೇ ನೀತಿಯು. ಇದನ್ನು ಬರೆದವರು ಅರುಣ್ ನರೇಂದ್ರ ಪಾಟೀಲ್. ಸೊ ಪದಗಳ ಅರ್ಥ ಇದೆ ನೋಡಿ. ಅಡವಿ ಕಾಡು, ಅರಣ್ಯ, ಆಜ್ಞೆ ಅಪ್ಪಣೆ ಆದೇಶ, ಕಾಯಿಲೆ ವ್ಯಾಧಿ ರೋಗ, ಚಾಣಾಕ್ಷ ವ್ಯವಹಾರ ಚತುರ, ದುರ್ವಾಸನೆ ಕೆಟ್ಟ ವಾಸನೆ, ಮುಖಸುತ್ತಿ ಎದುರಿನಲ್ಲೇ ಪ್ರಶಂಸೆ ಮಾಡುವುದು ಹೊಗಳುವುದು, ವೈದ್ಯ ರೋಗಿಗಳಿಗೆ ಚಿಕಿತ್ಸೆ ಮಾಡುವವನು, ವ್ಯಥೆ ನೋವು ಯಾತನೆ, ಸರದಿ ಪಾಳಿ ಅನುಕ್ರಮ, ಸಾರ್ವಭೌಮ ಚಕ್ರವರ್ತಿ ಸಮಸ್ತ ಭೂಮಂಡಲಕ್ಕೆ ಅಧಿಪತಿಯಾದವನು.
ಇನ್ನು ನಾವು ನೋಡೋಣ ಅಭ್ಯಾಸ. ಒಂದು ವಾಕ್ಯದಲ್ಲಿ ಉತ್ತರಿಸು. 1, ಕಾಡಿನ ರಾಜ ಸಿಂಹಕ್ಕೆ ಏನಾಯಿತು? ಕಾಡಿನ ರಾಜ ಸಿಂಹಕ್ಕೆ ಅನಾರೋಗ್ಯ ಉಂಟಾಯಿತು. 2, ಡಾಕ್ಟರ್ ಜಿಬ್ರಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಏನೆಂದು ಹೇಳಿತು? ಡಾಕ್ಟರ್ ಜಿಬ್ರಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ದುರ್ವಾಸನೆ ಉಸಿರಿದೆ ಎಂದು ಹೇಳಿತು ಡಾಕ್ಟರ್ ಜಿಬ್ರಾ. ಅದಾದ್ಮೇಲೆ ಮೂರನೇ ಪ್ರಶ್ನೆ, ಡಾಕ್ಟರ್ ಹೈನಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಏನೆಂದು ಹೇಳಿತು? ಉತ್ತರ, ಡಾಕ್ಟರ್ ಹೈನಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಎಂತಹ ಸುವಾಸನೆ ನಿಮ್ಮ ಉಸಿರಲಿ ಎಂದು ಹೇಳಿತು. 4, ಜಾನವೈದ್ಯ ನರಿ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಏನೆಂದು ಹೇಳಿತು? ಜಾನವೈದ್ಯ ನರಿ ಸಿಂಹವನ್ನು ಪರೀಕ್ಷಿಸಿ ಶೀತದಿ ಮೂಗು ಕಟ್ಟಿದೆ ಒಡೆಯ, ವಾಸನೆಯನ್ನು ತಿಳಿಯದು ನನಗೆ ಎಂದು ಹೇಳಿತು. ಅದೇ ರೀತಿ ಐದನೇ ಪ್ರಶ್ನೆ, ಈ ಪದ್ಯದ ನೀತಿ ಏನು? ಈ ಪದ್ಯದ ನೀತಿ, ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಆ 2-3 ವಾಕ್ಯಗಳಲ್ಲಿ ಉತ್ತರಿಸು. 1, ಕಾಡಿನ ರಾಜ ಸಿಂಹವು ವ್ಯಥೆ ಪಡಲು ಕಾರಣವೇನು? ಕಾಡಿನ ರಾಜ ಸಿಂಹಕ್ಕೆ ಊಟ ಮಾಡಲು ಅನ್ನವೂ ಸೇರುತ್ತಿಲ್ಲ, ನೀರು ಸೇರುತ್ತಿಲ್ಲ. ಆದ ಕಾರಣ ಕಾಡಿನ ರಾಜ ಸಿಂಹವು ವ್ಯಥೆ ಪಡುತ್ತಿತ್ತು. ಅದೇ ರೀತಿ ಎರಡನೇ ಪ್ರಶ್ನೆ, ಡಾಕ್ಟರ್ ಜಿಬ್ರಾ ಕಾಯಿಲೆ ಬಿದ್ದ ಕಾಡಿನ ರಾಜಸಿಂಹನನ್ನು ಹೇಗೆ ಪರೀಕ್ಷಿಸಿತು? ಸಿಂಹವು ಏನು ಮಾಡಿತು? ಡಾಕ್ಟರ್ ಜಿಬ್ರಾ ಕಾಯಿಲೆ ಬಿದ್ದ ಸಿಂಹವನ್ನು ಪರೀಕ್ಷಿಸಿ ಬಾಯಿ ತೆರೆಯಲು ಹೇಳಿತು. ಸಿಂಹವು ಬಾಯಿ ತೆರೆಯಿತು. ಆಗ ಜಿಬ್ರಾ ದುರ್ವಾಸನೆಯ ಉಸಿರಿದೆ ಎಂದು ಹೇಳಿತು. ಆಗ ಸಿಂಹ, ಎಂಥ ಧೈರ್ಯ ನಿನಗೆ ಹೀಗೆ ಹೇಳಲು ಎಂದು ಬೈದು ಹೊರಗೆ ಓಡಿಸಿತು. ಅದೇ ರೀತಿ ಮೂರನೆಯ ಪ್ರಶ್ನೆ, ಡಾಕ್ಟರ್ ಹೈನಾ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹನನ್ನು ಹೇಗೆ ಪರೀಕ್ಷಿಸಿತು? ಸಿಂಹವು ಏನು ಮಾಡಿತು? ಡಾಕ್ಟರ್ ಹೈನಾ ಕಾಯಿಲೆ ಬಿದ್ದ ಸಿಂಹದ ನಾಡಿ ಹಿಡಿದು ಪರೀಕ್ಷಿಸಿ ಬಾಯಿ ತೆರೆಯಲು ಹೇಳಿತು. ಎಂತಹ ಸುವಾಸನೆ ನಿಮ್ಮ ಉಸಿರಲಿ ಎಂದಿತು. ಸಿಂಹವು ಕೋಪದಿಂದ ನನ್ನ ಎದುರು ಪ್ರಶಂಸೆ ಮಾಡುತ್ತೀಯಾ ಎಂದು ಹೈನಾಳು ಹೊರಗೆ ಹಾಕಿತು. ಇನ್ನು ನಾಲ್ಕನೇ ಪ್ರಶ್ನೆ, ಜಾನವೈದ್ಯನರಿ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನು ಹೇಗೆ ಪರೀಕ್ಷಿಸಿತು? ಜಾನವೈದ್ಯನರಿ ಕಾಯಿಲೆ ಬಿದ್ದ ಸಿಂಹನನ್ನು ಸಾರ್ವಭೌಮರಂತೆ ಉಪಚರಿಸುತ್ತಾ ಬಾಯಿ ತೆರೆಯಲು ವಿನಂತಿಸಿತು. ಆಗ ಚಾಣಾಕ್ಷ ನರಿಯು ಶೀತದಿ ಮೂಗು ಕಟ್ಟಿದೆ ಒಡೆಯ, ವಾಸನೆಯನ್ನು ತಿಳಿಯದು ನನಗೆ ಎನ್ನುತ್ತಾ ಕ್ಷಮೆ ಕೇಳಿತು. ಚಾಣಾಕ್ಷ ನರಿಯು ಸಿಂಹದ ಕೋಪಕ್ಕೆ ಬಲಿಯಾಗದೆ ಪಾರಾಯಿತು. ಅದೇ ರೀತಿ ಇನ್ನು ಈ ನೋಡಿ, ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಅಡವಿ, ಕಾಡು, ಅರಣ್ಯ, ವನ. ಕಾಯಿಲೆ, ರೋಗ, ವ್ಯಾಧಿ. ದುರ್ವಾಸನೆ, ದುರ್ನಾತ, ದುರ್ಗಂಧ.
ಈ ಪದವನ್ನು ಪೂರ್ಣಗೊಳಿಸು. ಕಾಡಿನ ಸಿಂಹರಾಯನು ಕಾಯಿಲೆ ಬಿದ್ದನು ಕೇಳಿ ಕಥೆ, ಅನ್ನವು ಸೇರದು ನೀರು ಸೇರದು ರಾಜನಿಗಾಯಿತು ಬಹಳ ವ್ಯಥೆ. ಇನ್ನು ಸಾಮರ್ಥ್ಯಾಧಾರಿತ ಚಟುವಟಿಕೆ. ಏನಿದೆ? ಈ ಒಗಟುಗಳನ್ನು ಬಿಡಿಸಿ ಸರಿ ಉತ್ತರವನ್ನು ಆವರಣದಲ್ಲಿ ಆರಿಸಿಬಿಟ್ಟ ಸ್ಥಳದಲ್ಲಿ ಬರಿ ಅಂತ ಇದೆ. ನಾಲಿಗೆ, ಮೀನು, ಕಮಲ ಉತ್ತರವನ್ನು ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಯಾವ್ಯಾವ ಬರುತ್ತಂತ ಬರಿಬೇಕು. ಒಂದು, ನೀರಲ್ಲೇ ಹುಟ್ಟುತ್ತದೆ, ನೀರಲ್ಲೇ ಬೆಳೆಯುತ್ತದೆ, ನೀರಲ್ಲೇ ಸಾಯುತ್ತದೆ. ಯಾವುದು? ಕಮಲ. ಅದೇ ರೀತಿ ಎರಡನೆಯ ಪ್ರಶ್ನೆ ಯಾವುದು? ನಾಡಿನಲ್ಲಿ ಮೊದಲಿರುವೆ, ಕೆಲಸದಲ್ಲಿ ನಡುವಿರುವೆ, ಕೊಡುಗೆಯಲ್ಲಿ ಕಡೆಗಿರುವೆ, ನುಡಿ ನಾ ಯಾರೆಂದು? ನಾಲಗೆ. ಅದೇ ರೀತಿ ಮೂರನೇ ಪ್ರಶ್ನೆ, ನೀರಿನಲ್ಲಿದ್ದರೆ ಗಿಲಿಗಿಲಿ, ನೀರು ಹೊರಗಿದ್ದರೆ ವಿಲಿ ವಿಲಿ. ಅದೇ ರೀತಿ ಕಡಲ ಕಾಗೆಗೆ ನಾ ಮಿರಿ ಮಿರಿ. ಯಾರು? ಮೀನು. ಅದೇ ರೀತಿ ನೀವನ್ನು ಮುಂದಿನ ಪ್ರಶ್ನೆ ನೋಡಬಹುದು. ಈ ಕೆಳಗಿನ ಒಗಟುಗಳಿಗೆ ಉತ್ತರ ಬರಿ. ಒಂದು, ಅಜ್ಜನ ದುಡ್ಡು ಎನಿಸೋಕ್ಕಾಗಲ್ಲ, ಅಜ್ಜಿಯ ಸೀರೆ ಮಡಿಸಕ್ಕಾಗಲ್ಲ, ನಕ್ಷತ್ರ ಮತ್ತು ಆಕಾಶ. ಎರಡನೆಯದು, ಚಿನ್ನದ ಹಕ್ಕಿ ಬಾಲದಿಂದ ನೀರು ಕುಡಿಯುತ್ತದೆ, ದೀಪ. ಮೂರನೆಯ ಪ್ರಶ್ನೆ, ಕಟ್ಟೆ ಇಲ್ಲದ ಕೆರೆಯಲ್ಲಿ ತಟ್ಟೆ ತೇಲಿಕೊಂಡು ಬರುತ್ತೆ, ಆಕಾಶ ಮತ್ತು ಚಂದ್ರ. ಅದೇ ರೀತಿ ಇನ್ನು ಭಾಷಾ ಚಟುವಟಿಕೆ ಇದೆ ನೋಡಿ. ಕೊಟ್ಟಿರುವ ಜೋಡಿ ಅಕ್ಷರ ಪದಗಳನ್ನು ಸ್ಪಷ್ಟವಾಗಿ ಉಚ್ಚಾರ ಮಾಡು, ಧ್ವನಿ ಹಾಗೂ ಅರ್ಥ ವ್ಯತ್ಯಾಸ ತಿಳಿ ಅಂತ ಇದೆ. ಅ ಹ ಅಕ್ಕಿ ಹಕ್ಕಿ, ಆದಿ ಹಾದಿ, ಅನ್ನ ಅನ್ನ. ಅದಾದ್ಮೇಲೆ ಅಲೆ ಅಳೆ, ಅದಾದ್ಮೇಲೆ ಒಡೆ ಒಡೆ, ದನ ಧನ, ಬಾನು ಭಾನು. ಆಯ್ತಾ? ಸೊ ಈ ಪಾಠದ ಪ್ರಶ್ನೋತ್ತರಗಳು ಎಲ್ಲವೂ ಇಲ್ಲಿಗೆ ಮುಗಿದಿರುತ್ತವೆ. ನಾವು ಮುಂದಿನ ಪಾಠದಲ್ಲಿ ನೆಕ್ಸ್ಟ್ ಪಾಠ ನೋಡೋಣ. ಅದೇ ರೀತಿ ನೀವು ಚಾನಲ್ನ Subscribe ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ Subscribe ಮಾಡ್ಕೊಳ್ಳಿ, LIKE ಮಾಡಿ ಹಾಗೂ SHARE ಕೂಡ ತಪ್ಪದೇ ಮಾಡಿರಿ. ನಾವು ಮುಂದಿನ ಪಾಠದಲ್ಲಿ ಪಾಠ 13 ಹೊಯ್ಸಳ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ.
Welcome to School Tech Karnataka channel. Like ಮಾಡಿ, SHARE ಮಾಡಿರಿ, Subscribe ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ.